ಅಯ್ಯೋ, ಆಳ್ಗರಿ ಆಯ್ಕ್ಲು ಎಲ್ಲ ಹೊಂಟೋದ್ವಲ್ಲ, ನಾನು ಒಬ್ಳನ್ನ ಹೆಂಗೆ ಬಿಟ್ಬಿಟ್ಟು? ಏನು ಒಬ್ಳೆ ಕುತ್ಕೊಳಕ್ ಬೇಜಾರಾಯ್ತದೆ, ಮನೆ ಒಳಗೆ ಇರಕ್ಕಾಯ್ಕಿಲ್ಲ. ಅಡುಗೆನೂ ಮಾಡ್ಕೊಂಡಿಲ್ಲ ನಾನು ಒಬ್ಳೆ ಅಂತ. ಈ ನಮ್ಮ ಮನೆನೇ ತಗೋದ್ನೋ ಕಾಣೆ. ಮನೆಯೆಲ್ಲ ಏನು ಬಿಕ್ಕು ಅನ್ಸ್ತದೆ. ಕೆಲ್ಸಕ್ಕಾರು ಹೋಗೋದಂದ್ರೆ ಕರೆನೇ ಇಲ್ವಲ್ಲ ಯಾರುವೇ? ಎಲ್ಲೋಗಿದೆ?
ಅಡುಗೆ ಮಾಡ್ದಾ?
ಯಾವ ಯಾವ ಅಡುಗೆನೂ ಮಾಡಿಲ್ಲ, ಏನೂ ಇಲ್ಲ. ಹೋಟೆಲ್ ಹೋಗಿ ಏನಾರು ತಿನ್ಕೋಗು.
ಯಾಕೆ, ಮನೇಲಿ ಇದ್ಕೊಂಡು ಮಾಡಿಲ್ಲ?
ಅಯ್ಯೋ, ಹೋಗ್ ಮರೆಯ, ಬೇಜಾರಾಯ್ತಿತ್ತು, ಕೂತ್ಕೊಂಡೆ ಹಂಗೆ. ಯಾರು ಇಲ್ಲ, ಒಬ್ಳೆ ಅಲ್ವಾ, ಮನೆಯೆಲ್ಲ ಬಿಕ್ಕು ಅನ್ಸ್ತಿತ್ತು. ಅಡುಗೆನೂ ಮಾಡಿಲ್ಲ, ಏನು ಮಾಡಿಲ್ಲ, ಹಂಗೆ ಕೂತೀನಿ.
ಯಾಕೆ, ನೀನು ಉಣ್ಣಕ್ಕಿಲ್ವಾ?
ನಂಗೆ ಬೇಡಕ್ಕಂತ, ಹೋಗೇನಾರು ತಿನ್ಕೋಗು, ಸಂದಿಕ್ ಮಾಡ್ತೀನಿ.
ಮಧ್ಯಾಹ್ನಕ್ಕೆ ಏನು ಮಾಡನೆ?
ಓ, ಹೋಗು, ಮೂರು ಟೈಮ್ ಆಗ್ಬೇಕಾ?
ನೀನು ಹಂಗೆ ಹಸ್ಕೊ ಇದ್ದೀಯಾ?
ಓ, ಇರ್ತೀನಿ ಏನಾದ್ರು, ಹೋಗ್ ಸುಮ್ಮನೆ. ಯಾಕೆ ಕೆಲ್ಸಕ್ಕೆ ಹೋಯ್ತಲ್ಲ ಅದು ಸರಿ, ಮನೇಲಿ ಒಂದು ಗಳಿಗಿರಕ್ಕಿಲ್ಲ. ಕೆಲ್ಸಕ್ಕೆ ಹೋಯ್ಕ ಎಲ್ಲೋದಿ ಅಂತ.
ಎಲ್ಲೋದನ್, ಇಲ್ಲೇ ಅಂಗಡಿ ತಕ ಹೋಗಿದೆ.
ಅಂಗಡಿ ತಾವೇನು ಮೊಟ್ಟೆ ಹಾಕಿ ಕೂತ್ಕೊಂಡು? ಮರ್ಯಾದಿನ ಕೆಲ್ಸಕ್ಕೆ ಹೋಗು, ಏನ್ ಕಾಳ್ ಬಿದ್ಬಿಟ್ಟಾನೆ.
ಹೋಯ್ತೀನಿ, ಹಾಕು.
ಮರ್ಯಾದಿಂದ ಹೋಗು ನಾಳೆ ಕೆಲ್ಸಕ್ಕೆ.
ಏ, ನಾಳೆ ಕಾಯ್ಕಿಲ್ಲ, ನಾಡ್ದಿಂದ ಹೋಯ್ತೀನಿ ಬಿಡು.
ಯಾಕೆ, ನಾಳೆ ಯಾವ ಕೆಲಸ ನಿನ್ಗೆ?
ಒಂಚೂರು ಮೈಸೂರು ಗಂಟು ಹೋಗ್ಬೇಕು, ಹೋಗಿದ್ದು ಬರ್ತೀನಿ, ನಾಡ್ದು ಹೋಯ್ತೀನಿ ಬಿಡು.
ಮರ್ಯಾದಿನ ಕೆಲ್ಸಕ್ಕೆ ಹೋಗು. ಓಹೋ, ಏನ್ ನಾಟಕ ಆಡ್ತಾನೆ ಎಲ್ಲ ಕೆಲಸ ನಿನ್ಗೆ ಮೈಸೂರಲ್ಲಿ? ನಿನ್ನ ಆಟಗಳೆಲ್ಲ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ?
ಏನು ಮಾತಾಡ್ತಿದ್ದಿ?
ಮುಚ್ಕ ನಿಂತ್ಕೋ, ಪಾಪ ಬರ್ಸ್ಬೇಡ. ಮನೆ ನನ್ನ ಮಗ್ನೆ, ಏನ್ಲಾ ಕನ್ಕೊಂಡು ನಿಂದುವೆ?
ಏನು ಮಾತಾಡ್ತಿದ್ದಿ?
ಮಳ್ಗುಡ್ಸಟ್ಟಿ ಹಂಗ ಆಡ್ಬೇಡ ನೋಡು, ಇವೆಲ್ಲ ಸರಿ ಬರೀಕ್ಲ ನನಗೆ. ನಾನು ಹೋಗ್ಲಿ ಹೋಗ್ಲಿ, ಇವತ್ತು ಸರಿ ಆಯ್ತಾನೆ, ನಾಳೆ ಸರಿ ಆಯ್ತಾನೆ ಅಂದ್ರೆ ದಿನ ದಿನ ಜಾಸ್ತಿ ಆಗದೆ. ಒಂದು ಮನೇಲಿ ಮಾತಾಡ್ಬೇಡ್ದು ಮಕ್ಳವೇ ಅನ್ಬಿಟ್ಟು ಸುಮ್ಮನಾಗಿದ್ದೆ. ಇವತ್ತು ಯಾರು ಇಲ್ಲ ಮಗನೇ, ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿನಗೆ. ಮರ್ಯಾದಿಂದ ನಾಳೆ ಕೆಲ್ಸಕ್ಕೆ ಹೋಗು, ಇವತ್ತೇ ಹೋಗು, ಎಲ್ಲಾರು ಕೇಳ್ಕೊ ಹೋಗು. ಈಗ 11 ಗಂಟೆ ಆಗದಕ್ಕಂತೆ. ಇಲ್ಲಿ ಬ್ಯಾಡ್ದಾರದ್ ಮಾಡ್ಕೊಂಡು ನಿಂತಾವನೆ ಕಿತ್ತೋದ್ ನನ್ನ ಮಗನೇ. ಇವೆಲ್ಲ ಬೇಕಲ್ಲ ನಿನ್ಗೆ?
ಏ, ಯಾಕೆ ಹಿಂಗೆ ಬೈತಿದ್ದಿ? ಏನಾಯ್ತು?
ಯಾಕೆ, ನಿಂಗೆ ಗೊತ್ತಿಲ್ವಾ ಯಾಕೆ ಅಂತ? ಯಾಕ್ಲೋದಿ ಮೈಸೂರಿಗೆ?
ಕೆಲಸ ಅದೇ.
ಅದೇನ್ ಕೆಲಸ ಬೊಗಳು? ನಡಿ, ನಾನು ಬರ್ತೀನಿ, ಅದೇನ್ ಕೆಲಸ ನೋಡ್ತೀನಿ. ಇವ್ನ ಕಳ್ಳಾಟಗಳೆಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟಾನೆ. ಹೆಂಡತಿ ಪೆದ್ದಿ, ಅವಳಿಗೇನು ಗೊತ್ತಾಯ್ಕಿಲ್ಲ, ಹೆಂಗಾರು ಯಾಮರ್ಸ್ಬೋದು ಅಂತ. ಎಲ್ರು ಮನೇಲಿದ್ರು ಅಂತ ಸುಮ್ಮನಾಗಿನಿ. ಹೊತ್ ಕನ್ಕುನ್ ಜೊತೆ ಸುತ್ತಿದಂತೆಲ್ಲ ಮೈಸೂರಲ್ಲಿ, ಯಾಕೆ, ಏನ್ ಸಮಾಚಾರ?
ಏ, ಎಲ್ಲಿ, ಯಾವಾಗ, ಯಾರು ಹೇಳ್ದಾರ ನಿಂಗೆ?
ಯಾರೋ ಹೇಳ್ತಾರೆ, ಮಾರ್ಕೆಟಲ್ಲಿ ಹೋಯ್ತಿದಂತೆಲ್ಲ. ಯಾಕ್ಲ, ಅವಳ ಜೊತೆ ಏನ್ ಕೆಲಸ ಅಂತ ನಿನ್ಗೆ? ಯಾಕ್ ಮಾನ ಮರ್ಯಾದಿಲ್ವಾ ನಿನ್ಗೆ? ಟೋಪರ್ ನನ್ನ ಮಗನೇ, ಈ ವಯಸ್ಸಲ್ಲೇ ಬೇಕ್ಲೇ ಇವ್ ಆಟಗಳೆಲ್ಲ ನಿನ್ಗೆ? ಮಕ್ಕಳು ಮದುವೆ ಮಾಡಿ ಮೊಮ್ಮಕ್ಳು ಕಾಣೋ ವಯಸ್ಸಲ್ಲಿ ನಿನಗೆ? ಥು, ಕಿತ್ತೋದ್ ನನ್ನ ಮಗನೇ. ಅಲ್ಲಿ ಬೋರಲ್ತ ಹೋಗಿ ಹೋಗಿ ಮಾತಾಡ್ತಿದಿ. ಯಾಕೆ ಈಗ ಮರ್ಯಾದೆ ಕಳಿಬೇಕಾ ನಿಂದ? ನಿನ್ನಿಂದ ನಾನು ತಲೆ ಎತ್ಕೊ ಓಡಾಡೋದ್ ಬೇಡಲ್ಲ. ಏನ್ ದೊಡ್ಡ ರೋಗ ಇವನಿಗೆ ಅಂತ. ಮರ್ಯಾದೆಯಿಂದ ವಯಸ್ಸಿಗೆ ತಕ್ಕಂಗ್ ಬದುಕತ್ ಕಲಿ. ದುಂಡಗ್ ಬೆಂಕಿ ಹಾಕಂದರು.
ಏಯ್, ಯಾಕೆ ಏನೇನೋ ಮಾತಾಡ್ತೀಯಲ್ಲ? ನಾನು ಯಾಕೆ ಅವಳ ಜೊತೆ ಮಾತಾಡನೆ?
ಓಹೋ, ಸತ್ವಂತ.
ಏ, ಯಾರೋ ಏನೇನೋ ಹೇಳೋರು ನಿಂಗೆ ಸುಳ್ಳು ಸುಳ್ಳೆ. ಯಾರೋ ನಿಂಗೆ ಚಾಡಿ ಹೇಳಾರಕನ್, ಸುಮ್ನಿರು.
ಅಯ್ಯೋ, ನನ್ಗೇನ್ ಗೊತ್ತೇ ಇಲ್ಲ ಎಳೆ ಮಗನ ಚಾಡಿ ಹೇಳಕ್ಕೆ. ಮುಚ್ಕ ನಿಂತ್ಕಲ್ಲ, ಕಣ್ಣಾರ ನಾನು ನೋಡಿನಿಕಂತೆ.
ಇಲ್ಲಕನ್, ಸುಮ್ನಿರಮಿ.
ನಿನ್ನಿಂದ ನಮಗೂ ಮರ್ಯಾದೆ ಇಲ್ದಂಗಾಯ್ತಲ್ಲ. ಏನ್ ದೊಡ್ಡ ಗಂಡ್ಸೀನು, ಅದಕ್ಕೆ ಸುತ್ತಿದ್ದಾನೇನೋ ಕೆಲ್ಸಕ್ಕೆ ಹೋಗ್ದಂಗ ಅವ್ರ ಜೊತೆ ಕಟ್ಕೊಂಡು. ಹಾಕ್ಲಬೇಕಿವೆಲ್ಲ ನಿನ್ಗೆ? ನನಗೋಸ್ಕರ ಅಲ್ಲರೂ ನನ್ನ ಮಕ್ಳಿಗೋಸ್ಕರ ನಾನು ಮರ್ಯಾದೆಯಿಂದ ಬದುಕತ್ ಕಲಿ. ನೀನು ತಲೆ ತಗ್ಸಂಗ್ ಮಾಡ್ಬೇಡ. ನಿನ್ಗೊಂದಿನ ಎತ್ತಿಗೂ ಬೆಂಕಿ ಹಾಕ ಅಂದರು. ಇನ್ನೊಂದ್ಸತಿ ನನ್ಗೆ ಏನಾರು ಕಾಣ್ಬೇಕು ಅವಳ ಜೊತೆ ಮಾತಾಡೋದು, ನಿನಗಲ್ಲ ಅವಳನ್ನ ಎಳ್ಕೊಬತ್ತೀನಿ ಮುಂದೆಲ್ಲ ಇಟ್ಕೊಂಡು ದರ ದರ ಅಂತ. ನಾನು ಹೋಗಿ ಆಳ್ ಯಾಕೆ ಮಾತಾಡ್ಬೇಕು, ನಮ್ಮನೆ ದಯನೇ ಸರಿ ಇಲ್ಲ ಅನ್ಕ ಸುಮ್ನಿವ್ನಿ. ನಾನು ನನ್ನ ಮರ್ಯಾದಿನೇ ಹೋಯ್ತದೆ ಅಂತ ಸುಮ್ನಿವ್ನಿ. ಒಂದ್ಸರಿ ಏನಾರು ನಂಗೆ ಗೊತ್ತಾಗ್ಬೇಕು, ನೀವು ಮಾತಾಡ್ಬೇಕು. ಇಬ್ಬರನ್ನು ತಂದು ಪಂಚಾಯತಿ ಕಟ್ಟೆಗೆ ನಿಲ್ಲಿಸ್ತೀನಿ.
ಲೇ, ಇಲ್ಲಕನ್ ಸುಮ್ನಿರು. ನಾನು ಯಾಕೆ ಅವಳ ಜೊತೆ ಮಾತಾಡನೆ? ಮಾತಾಡಕ್ಕಿಲ್ಲಕಂತೆ.
ಮತ್ತೆ ನಾಳೆಗೆ ಯಾಕೆ ಹೋಯ್ತಿದ್ದೆ ಮೈಸೂರಿಗೆ?
ಇಲ್ಲಕನ್ ಬಿಡು, ಹೋಯ್ಕಿಲ್ಲ. ಏನೋ ಕೆಲಸ ಆಯ್ತು, ಬೇಡ ಬಿಡು, ಇನ್ನೊಂದಿನ ಹೋದ್ರಾಯ್ತು.
ಮರ್ಯಾದಿನ ಕೆಲ್ಸಕ್ಕೆ ಹೋಗು. ನೀನು ಆಟಗಳೆಲ್ಲ ಗೊತ್ತಿಲ್ಲ ಅನ್ಕೊಬಿಟ್ಟಾನೆ. ಹೋಗೋಗು, ವಯಸ್ಸಿಗೆ ತಕ್ಕಂಗಿರೋದ್ ಕಲಿ. ನಮ್ನಾರು ಮರ್ಯಾದಿನ ಬದುಕಕ್ಬಿಡು.
ಇಲ್ಲ ಕಣ್ ಸುಮ್ನಿರ್ಲೇ, ಮಾತಾಡಕ್ಕಿಲ್ಲ ಕಣ್ ಸುಮ್ನಿರ್, ನಾನು ಯಾಕೆ ಮಾತಾಡನೆ?
ಪಾ ಕೇಳಿ ಕೇಳಿ ಸಾಕಾಗದೆ ನಡಿ. ಇದೇ ಲಾಸ್ಟು ನಿನಗೆ. ಇನ್ನೊಂದ್ಸರಿ ನಾನು ಕಿವಿಗೆ ಏನಾರು ಬೀಳ್ಬೇಕು ಆಗಿರೋದು ನಿನ್ಗೆ ಹಬ್ಬ.
ಇಲ್ಲ ಇಲ್ಲ ಕಣ್ ಬಿಡು.
ಹ್ಞೂ, ಹೋಗೇನಾದ್ರು ತಿನ್ಕೋಗು, ನಾಳೆ ಕೆಲ್ಸಕ್ಕೆ ಹೋಗುವಂತೆ. ಫೋನ್ ಕೊಡಿಲ್, ಫೋನ್ ಮಾಡಬೇಕು.
ಕರೆನ್ಸಿ ಇಲ್ಲ.
ಓಹೋ, ನೀನು ಮಾತ್ರ ಗಂಟೆ ಗಂಟೆ ಮಾತಾಡಕ್ಕೆ ಕರೆನ್ಸಿ ಅದ ನನ್ಗೆ ಕೊಡಕ್ಕಿಲ್ವಾ? ಫೋನಲ್ಲಿ ಬೇರೆ ಮಾತಾಡ್ತಾನೆ. 20 ವರ್ಷದ ಹುಡುಗ ಈಗ ಇವನು. ನಿನ್ ದುಂಡುಗ್ ಬೆಂಕಿ ಹಾಕ. ಫೋನ್ ಬಂದ್ರೆ ಸಾಕು ಮನೇಲಿ ಮಾತಾಡಕ್ಕಿಲ್ಲ, ಆಚೆಗೆ ದೋಡ್ತಾನೆ. ಯಾರ ಜೊತೆ ಮಾತಾಡ್ತೀಯ ಮತ್ತೆ ಗಂಟೆ ಗಂಟ್ಲೆ?
ಏ ಇಲ್ಲ ಕಣ್ ಸುಮ್ನಿರು.
ನೋಡ್ತೀನಿ ನೋಡ್ತೀನಿ.
ಇಲ್ಲ ಕಣ್ ಸುಮ್ನಿರು, ಹೋಯ್ತೀನಿ ಆಯ್ತು, ಹೋಟ್ಲಿಗೆ ಊಟ ತಿನ್ಕೊ ಬರ್ತೀನಿ.
ಕಡಿ ಮೊದಲು BP raise ಮಾಡ್ಬೇಡ ನನ್ನ ಮುಂದ್ಗಡೆ ನಿಂತ್ಕೊಂಡು.
ಯಪ್ಪ, ಇವಳಿಗೆ ಹೆಂಗೆ ಗೊತ್ತೈತಿ ಅಲ್ಲವ? ಹೆಂಗೋ ಅವಳ ಜೊತೆ ಮಾತಾಡಕ್ಕಿಲ್ವಲ್ಲ, ಸುಮ್ಮನೆ ಇದ್ಬಿಡ್ಬೇಕು ನನ್ನ ಪಾಡಿಗೆ. ಹೆಂಗೋ ಅವಳಿಗೂ ಹೇಳ್ಬಿಟ್ಟು ಬಂದೀನಿ. ಯಪ್ಪ, ಯಾರ ಸವಸನೂ ಬೆಳ್ದಂಗೆ ಇದ್ಬಿಡ್ಬೇಕು.
ಏನ್ ಗೊಣಗ್ತದಿ?
ಏನೂ ಇಲ್ಲ.
ನಿನ್ ಮಕ್ ಬೆಂಕಿ ಯಾಕ. ಇನ್ನೇನ್ರಪ್ಪ, ಸರಿಯಾಗಿ ಗಾಳಿ ಬಿಡಿಸಿ ನನ್ಗೆ ಇವತ್ತು. ಒಂದ್ಸತಿ ಅವಳು ತಂಟೆಗೆ ಹೋಯ್ಕಿಲ್ಲ ಅಂದವನೇ, ನೋಡ್ತೀನಿ. ಹಂಗೇನೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.